ಎಲ್ಲ 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಇವತ್ತು ಒಂದು ಪುಟ್ಟ ಒಂದು ಚಟುವಟಿಕೆ, ಪುಸ್ತಕ ಕಾರ್ಯಕ್ರಮ. ಈ ಪುಸ್ತಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆಧಾರದ ಸ್ವಾಗತ. ನಮ್ಮ ಶಾಲಾ ಗ್ರಂಥಾಲಯದಲ್ಲಿ ಸುಮಾರು 2000 ಪುಸ್ತಕಗಳಿವೆ. ಅದರಲ್ಲಿ ನೀವು ಪ್ರತಿ ಬುಧವಾರ ಒಂದು ಪುಸ್ತಕ ತಗೊಂಡು ಪರಿಚಯ ಮಾಡಿಕೊಡ್ಬೇಕು. ಈಗ ನಾನು ಯಾವ ರೀತಿ ಪರಿಚಯ ಮಾಡಿಕೊಡ್ಬೇಕಂತ ಹೇಳ್ತೀನಿ. ಮೊದಲು ನಾವು ತೆಗೆದುಕೊಂಡಂಥ ಪುಸ್ತಕ ಯಾವುದು ಅಂತ ಹೇಳಬೇಕು. ನಾನು ತೆಗೆದುಕೊಂಡಂಥ ಪುಸ್ತಕ ಅಜ್ಜನ ಕಥೆಗಳು. ಈ ಪುಸ್ತಕದ ಒಳ ಪುಟವನ್ನು ತೆಗೆದಾಗ ನಮಗೆ ಅದು ಯಾರು ಪ್ರಕಾಶನ ಮಾಡ್ಯಾರ ಅಂತ ಇರ್ತದ, ಅದು ಹೇಳಬೇಕು. ಪ್ರಕಾಶಕರು ವಾಸನ್ ಪಬ್ಲಿಕೇಶನ್. ಈ ಒಂದು ಪುಸ್ತಕದ ಬೆಲೆ ಕೇವಲ 20 ರೂಪಾಯಿ. ಪರಿವಿಡಿ ಅಂತ ಹೆಡ್ಡಿಂಗ್ ಇರ್ತದ, ಅದನ್ನು ಹೇಳಬೇಕು. ಆ ಪರಿವಿಡಿಯೊಳಗ ಕಥೆಗಳವ. ಎಷ್ಟು ಕಥೆಗಳವ ಅಂತಂದ್ರೆ ಇದರಲ್ಲಿ 29 ಕಥೆಗಳವ. ಆ ಕಥೆಗಳ ಹೆಸರು ಹೇಳ್ತೀನಿ. ರಜಾ ದಿನಗಳು, ದರ್ಜಿ ಮತ್ತು ಆನೆ, ಬೀರಬಲ್ಲ ಮತ್ತು ಪಂಡಿತ, ಈಶ್ವರ್ ಚಂದ್ರ ವಿದ್ಯಾಸಾಗರ್, ಸುಂದೋಪ ಸುಂದರ ಕತೆ, ಕೋತಿ ಮತ್ತು ಮೇಕೆ, ಗೊಲ್ಲು ಬೆನ್ನಿನ ರಾಮು, ಸೊಕ್ಕಿನ ಆನೆ ಮತ್ತು ಇರುವೆ, ಸಿರಿವಂತ ಹಾಗೂ ಅವನ ಮಕ್ಕಳು, ಮಂಗಗಳ ಉಪವಾಸ, ಶ್ರವಣಕುಮಾರ, ಮೊಸಳೆ ಬಂತು ಮೊಸಳೆ, ಮೂರ್ಖರಾಜ, ತಂಟೆಕೋರ ಮಂಗ, ಎರಡು ಗಿಳಿಗಳು, ಮೂವರು ರೈತರು, ತೆನಾಲಿರಾಮ ಮತ್ತು ಕಳ್ಳರು, ಗಣೇಶ ಮತ್ತು ಸುಬ್ರಹ್ಮಣ್ಯ, ಹಗಲು ಕನಸು, ಪ್ರಾಣಿ ಮಿತ್ರ, ಚಂದ್ರನ ಮೇಲೆ ಕಲೆ, ಅಂಗುಲಿಮಾಲ, ಸೋಮಾರಿ ಸೋಮು, ಇಂಗ್ಲಿಷ್ ಅಧಿಕಾರಿ ಮತ್ತು ಹುಲಿಬೇಟೆ, ಪುಟಾಣಿ ರಾಜು, ಸುಬ್ಬಿ ಕತೆ, ತಿಂಡಿ ಪೋತ ತಿಮ್ಮ, ನಾಯಿಯ ಸಹಾಯ, ಅಳಿಲು ಸೇವೆ. ಇಲ್ಲಿ ನಾನು ಅಂಗುಲಿಮಾಲನ ಒಂದು ಕಥೆನೇ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೆಲ್ಲರಿಗೂ ಗೊತ್ತೇ ಅದ. ನಾವು ಇದರಲ್ಲಿ ಯಾವುದಾದ್ರೂ ಒಂದು ಕತೆ ಹೇಳಬೇಕು, ಅದು ಓದಿದ್ದು ನಾವು ಏನು ತಿಳ್ಕೊಂಡಿವಿ ಅಂತ. ಅಂಗುಲಿಮಾಲ ಅಂತಂದ್ರೆ ಇದೊಬ್ಬ ಇಲ್ಲಿ ಒಂದು ರಾಜ್ಯ ಇರ್ತದ. ಆ ರಾಜ್ಯದ ಹೆಸರು ಕೋಶಲ. ಆ ರಾಜ್ಯದ ಪಕ್ಕದ ಕಾಡಿನಲ್ಲಿ ಒಬ್ಬ ಕೊಲೆಗಾರನಿರ್ತಾನ. ಅವ ಏನಾಗಿರ್ತಾನ, ಬಹಳ ಕ್ರೂರಿಯಾಗಿರ್ತಾನ. ಅವಾಗ ಕಾಡಿನಲ್ಲಿ ಹೋಗುವವರ ಹಣವನ್ನು ಆತ ಏನ್ ಮಾಡ್ತಾನ, ದೋಚೋದು ಮಾತ್ರವಲ್ಲದೆ ಅವರಿಗೆ ಚಿತ್ರಹಿಂಸೆ ಕೊಟ್ಟು ಅವರನ್ನು ಕೊಲ್ಲುತ್ತಿದ್ದನು. ಅವನಿಗೆ ಯಾರ ಹೆದರಿಕೆಯೂ ಕೂಡ ಅವನಿಗೆ ಇರಲಿಲ್ಲ. ಎಷ್ಟು ಸೈನಿಕರು ಶೂರರು ಅವನನ್ನು ಸೆರೆ ಹಿಡಿಯಲು ಯತ್ನಿಸಲು ಯತ್ನಿಸಲು ಪ್ರಯತ್ನಿಸಿದರೂ ಕೂಡ ವಿಫಲರಾಗಿದ್ದರು ಅಂತ. ಅವನು ಯಾವ ಸೈನಿಕರ ಕೈಗೂ ಸಿಗ್ತಿರ್ಲಿಲ್ಲ. ಎಲ್ಲಿಯೋ ದಟ್ಟ ಕಾಡಿನೊಳಗೆ ನುಗ್ಗಿ ಕಣ್ಮರೆಯಾಗುತ್ತಿದ್ದನು. ಆ ಕಾಡಿನೊಳಗೆ ಹೋಗುವ ಧೈರ್ಯ ಯಾರಿಗೂ ಇರಲಿಲ್ಲ. ಈ ಸುದ್ದಿ ಗೌತಮ ಬುದ್ಧನಿಗೂ ತಲುಪಿತು. ಅಂಗುಲಿಮಾಲನ ಕ್ರೂರತನವನ್ನು ಬಿಡಿಸುವೆನೆಂದು ಗೌತಮ ಬುದ್ಧನು ಹೊರಟನು. ಎಷ್ಟೋ ಜನರು ತಮ್ಮ ಗೌತಮ ಬುದ್ಧನ ಬಳಿಗೆ ಬಂದರು. ಅಲ್ಲಿಗೆ ಹೋಗಬೇಡಿರಿ, ಹೋದರೆ ವಾಪಸ್ ಬರಲಾರಿರಿ, ಆತ ಬಹಳ ಕ್ರೂರಿ ಎಂದು ಪರಿಪರಿಯಾಗಿ ಬೇಡಿಕೊಂಡರು. ಆದರೆ ಗೌತಮ ಬುದ್ಧ ತನ್ನ ನಿರ್ಧಾರ ಬಿಡಲಿಲ್ಲ ಮತ್ತು ಬದಲಾಯಿಸಲಿಲ್ಲ. ಗೌತಮ ಬುದ್ಧ ಕೋಶಲದ ಆಚೆಗಿರುವ ಕಾಡಿನ ಕಡೆಗೆ ಒಬ್ಬನೇ ನಡೆದು ಹೋದನು. ಗೌತಮನು ಬುದ್ಧನಿಗೆ ಯಾರ ಭಯವೂ ಇರಲಿಲ್ಲ. ಆತ ಶಾಂತ ಮುಖಭಾವದಿಂದ ನಡೆದು ಬರುತ್ತಿರುವುದನ್ನು ಅಂಗುಲಿಮಾಲನಿಗೆ ಕಂಡಿತು. ಏ ಮೂರ್ಖನೇ, ಯಾಕೆ ಇತ್ತ ಕಡೆಗೆ ಬರುತ್ತಿದ್ದೀಯಾ? ನಾನು ನಿನಗೆ ಚಿತ್ರಹಿಂಸೆ ಕೊಟ್ಟು ಕೊಲ್ಲುತ್ತೇನೆ ನೋಡು ಎಂದು ಕತ್ತಿಯನ್ನು ಝಳಪಿಸುತ್ತಾ ಹೆದರಿಸಿದನು ಅಂಗುಲಿಮಾಲ. ಆದರೂ ಬುದ್ಧ ಮಾತ್ರ ಧೈರ್ಯದಿಂದ ಮುಗುಳ್ನಗುತ್ತಾ ಮುಂದೆ ಬರುತ್ತಿದ್ದನು. ಈಗ ಅಂಗುಲಿಮಾಲ ಅವನನ್ನು ಕೊಲ್ಲಲು ಕತ್ತಿಯನ್ನು ಮೇಲಕ್ಕೆ ಎತ್ತಿದನು. ಆದರೆ ಗೌತಮ ಬುದ್ಧ ಇತರ ಎಲ್ಲ ಮನುಷ್ಯರಂತೆ ಹೆದರಿ ನಡುಗುತ್ತಾ ನಿಂತಿರಲಿಲ್ಲ. ಶಾಂತವಾದ ಮುಖದಿಂದ, ಆತ್ಮವಿಶ್ವಾಸದಿಂದ ಮುಗುಳ್ನಗುತ್ತಾ ನಿಂತಿದ್ದನು. ಇದನ್ನು ಕಂಡು ಅಂಗುಲಿಮಾಲನಿಗೆ ಗೌತಮ ಬುದ್ಧನನ್ನು ಕೊಲ್ಲಲು ಮನಸ್ಸೇ ಬರಲಿಲ್ಲ. ಅಂಗುಲಿಮಾಲ ಗೌತಮ ಬುದ್ಧನನ್ನೇ ನೋಡುತ್ತಾ ನಿಂತು ಬಿಟ್ಟನು. ಈತ ಗೌತಮ ಬುದ್ಧ ಅವನಲ್ಲಿ ಪ್ರೀತಿಯಿಂದ ಮೃದುವಾಗಿ ಮಾತಾಡಿಸಿದನು. ಇದುವರೆಗೆ ಅಂಗುಲಿಮಾಲನಲ್ಲಿ ಇಷ್ಟು ಪ್ರೀತಿಯಿಂದ ಯಾರು ಮಾತಾಡಿರಲೇ ಇಲ್ಲ. ಅವನ ಕೋಪ ತಣ್ಣಗಾಗತೊಡಗಿತು. ಕೊಲೆ ಮಾಡೋದ್ರಿಂದ ಯಾವ ಕೆಟ್ಟ ಪರಿಣಾಮಗಳನ್ನು ಬುದ್ಧ ಅವನಿಗೆ ಪ್ರೀತಿಯಿಂದ ಮೈದವಡುತ್ತಾ ತಿಳಿಸಿದನು. ಬುದ್ಧನ ಉಪದೇಶವನ್ನು ಕೇಳಿ ಅಂಗುಲಿಮಾಲ ಕೈಯಲ್ಲಿದ್ದ ಕತ್ತೆಯನ್ನು ಬಿಸಾಕಿದನು. ಪಶ್ಚಾತ್ತಾಪ ಪಡುತ್ತಾ ತನ್ನ ತಪ್ಪನ್ನು ಒಪ್ಪಿಕೊಂಡನು. ಮುಂದೆ ಒಳ್ಳೆಯವನಾಗಿ ಬದುಕಿದನು. ಭಯವನ್ನು ದೂರ ಮಾಡಿ ಆತ್ಮವಿಶ್ವಾಸದಿಂದ ಬದುಕಿದರೆ ಯಾವ ಸಾಧನೆಯನ್ನಾದರೂ ಬೇಕಾದರೂ ಮಾಡಬಹುದು ಎಂಬುದನ್ನು ಬುದ್ಧನು ಇಡೀ ಪ್ರಪಂಚಕ್ಕೆ ತೋರಿಸಿಕೊಟ್ಟನು. ಈ ರೂಪ ಇದ್ದಾಳಲ್ಲ ತಾತ, ಬರೀ ಸೋಮಾರಿಯಾಗಿ ಬಿಟ್ಟಿದ್ದಾಳೆ. ಅಮ್ಮ ಹೇಳಿದ ಯಾವ ಕೆಲಸವನ್ನು ಮಾಡುವುದಿಲ್ಲ, ಎಲ್ಲ ಕೆಲಸ ನಾನೇ ಮಾಡಬೇಕು, ಮುಖ ಊದಿಸಿಕೊಂಡು ದೀಪ ಹೇಳಿದಳು. ಸೋಮಾರಿ ಸೋಮುವಿನ ಥರ ಇರುವುದಕ್ಕೆ ನಿಮಗೆ ಇಷ್ಟನಾ ತಾತ? ರೂಪಾಳ ಗಲ್ಲ ಚಿವುಟುತ್ತಾ ಕೇಳಿದರು ತಾತ. ಸೋಮಾರಿ ಸೋಮು ಅಂತ ಒಬ್ಬ ಇದ್ದಾನ ತಾತ, ಕೇಳಿದರು ಮಕ್ಕಳು. ಇದ್ದ ಅವನ ಕಥೆಯನ್ನೇ ನಿಮಗೆ ಹೇಳ್ತೀನಿ ಎಂದರು ತಾತ. ಇದು ಅಜ್ಜ ಹೇಳಿದ ಕಥೆಯಲ್ಲಿ ಬರುವಂಥ ಒಂದು ಒಳ್ಳೆಯ ನೀತಿ ಕತೆ. ಮಕ್ಕಳೇ, ನೀವು ಕೂಡ ತುಂಬ ಬದಲಾಗ್ಬೋದು. ಏಕೆಂದರೆ ನಮಗೆ ಮೌಲ್ಯ ಭಾಳಷ್ಟು ಮುಖ್ಯ ಆಗಿದೆ. ಅದಕ್ಕೆ ನಿಮಗೆಲ್ಲ ಪುಸ್ತಕ ಓದಬೇಕು ಅಂತ ಹೇಳುತ್ತಾ, ನಾನು ಪ್ರತಿ ಬುಧವಾರ ನೀವೇನು ಮಾಡಬೇಕು, ನಿಮ್ಗೆ ಇಷ್ಟವಾದಂಥ ಒಂದು ಪುಸ್ತಕವನ್ನು ತೆಗೆದುಕೊಂಡು ಓದಿದ್ದೇ ಆದರೆ ನೀವು ಕೂಡ ಜಾಣ ಮಕ್ಕಳಾಗ್ತೀರಿ. ಈ ಕತೆ ನಿಮಗೆ ಇಷ್ಟ ಆಯಿತು ಅಂತ ಹೇಳುತ್ತಾ ನಾನು ಈ ಒಂದು ಪುಸ್ತಕ ಪರಿಚಯ ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು ಮತ್ತು ನಮಸ್ಕಾರಗಳು.